ಶ್ರೀ ಆದಿ ಶಂಕರಾಚಾರ್ಯ ವಿರಚಿತ ಕನಕಧಾರ ಸ್ತೋತ್ರವನ್ನ ಕಲಿತಾ ಇದ್ದೀವಿ. ಇದು ಧನ, ಕನಕ, ಸಿರಿ, ಸಂಪತ್ತು, ಐಶ್ವರ್ಯ, ಯಶಸ್ಸು, ಸೌಭಾಗ್ಯ, ವಿಜಯ ಇವೆಲ್ಲವನ್ನ ದಯಪಾಲಿಸುವಂತ ಇಪ್ಪತ್ತೊಂದು ಶ್ಲೋಕಗಳ ಮಹಾಮಂತ್ರ ಅಂತ ಹೇಳ್ಬಹುದು. ಈಗ ಮುಂದಿನ ಶ್ಲೋಕವನ್ನ ತಿಳಿಯೋಣ. ದದ್ಯಾದ್ದಯಾನುಪವನೋ ದದ್ಯಾದ್ದಯಾನುಪವನೋ ದ್ರವಿಣಾಂಬುದಾರಾಂ ದ್ರವಿಣಾಂಬುದಾರಾಂ ಅಸ್ಮಿನ್ನ ಕಿಂಚನ ಅಸ್ಮಿನ್ನ ಕಿಂಚನ ವಿಹಂಗ ಶಿಶೌ ವಿಷಣ್ಣೆ ವಿಹಂಗ ಶಿಶೌ ವಿಷಣ್ಣೆ. ಇಲ್ಲಿ ಮಸ್ಮಿನ್ನ ಅಂತಿದೆ. ಆ ಹಿಂದಿನ ಶ್ಲೋಕದಲ್ಲಿ ಹೇಳಿದ ಹಾಗೆ ಸೊನ್ನೆ ದ್ರವಿಣಾಂಬುಧಾರಾಂ ಅಂತ ಸೊನ್ನೆ ಸೇರ್ಕೊಂಡಿರುತ್ತೆ ಲೆಫ್ಟ್ ಅಲ್ಲಿ, ಆ ಬಂದು ಅಸ್ಮಿನ್ನ ಅಂತ ರೈಟ್ ಅಲ್ಲಿ ಸೇರ್ಕೊಂಡಿರುತ್ತೆ. ಅಸ್ಮಿನ್ನ ಕಿಂಚನ ವಿಹಂಗ ಶಿಶೌ ವಿಷಣ್ಣೆ ದುಷ್ಕರ್ಮ ಘರ್ಮ ಮಪನೀಯ ಚಿರಾಯ ದೂರಂ ದುಷ್ಕರ್ಮ ಘರ್ಮ ಮಪನಿ ಮಹನೀಯ ಚಿರಾಯ ದೂರಂ ನಾರಾಯಣ ಪ್ರಣಯಿನಿ ನಾರಾಯಣ ಪ್ರಣಯಿನಿ ನಯನಾಂಬುವಾಹಃ ನಯನಾಂಬುವಾಹಃ ದದ್ಯಾದ್ದಯಾನುಪವನೋ ದ್ರವಿಣಾಂಬುದಾರಾಂ ಅಸ್ಮಿನ್ನ ಕಿಂಚನ ವಿಹಂಗ ಶಿಶೌ ವಿಷಣ್ಣೆ ದುಷ್ಕರ್ಮ ಘರ್ಮ ಮಪನೀಯ ಚಿರಾಯ ದೂರಂ ನಾರಾಯಣ ಪ್ರಣಯಿನಿ ನಯನಾಂಬುವಾಹಃ. ಇದರ ಅರ್ಥ ಹೇಳಬೇಕು ಅಂದ್ರೆ ನಾರಾಯಣನ ಪ್ರಿಯೆಯಾದ ದೇವಿಯ ಕಟಾಕ್ಷ ಪ್ರವಾಹ ಅಂತ ಹೇಳ್ಬೋದು. ಇಂತಹ ಪ್ರವಾಹವು ಕೆಟ್ಟ ಕರ್ಮಗಳೆಂಬ ಬಿಸಿಲಿರುತ್ತಲ್ವಾ, ಅದನ್ನ ನಿತ್ಯವಾಗಿ ದೂರವಾಗಿ ತೊಡೆದು ಹಾಕತ್ತೆ. ವಿಷಾದದಿಂದ ಕೂಡಿರುವಂತ ದರಿದ್ರ ಅನ್ನುವ ಪಕ್ಷಿಯ ಮರಿ ಯಾರು ಅಂದ್ರೆ ನಾನು. ಅದರಲ್ಲಿ ದಯೆಯಿಟ್ಟು ಕೃಪೆಯಿಂದ ಗಾಳಿಯಿಂದ ಪ್ರೇರೇ ಪ್ರೇರೇಪಿಸಲ್ಪಟ್ಟ ಐಶ್ವರ್ಯ ಅದನ್ನ ಮಳೆಯಾಗಿ, ಮಳೆಯ ಧಾರೆಯಾಗಿ ಉಂಟು ಮಾಡಲಿ ಅಂತ ಇಲ್ಲಿ ಕೇಳ್ಕೊಳ್ತಾ ಇರೋದು.